ಯಳಂದೂರುದಿಂದ ವೈಕೆ ಮೊಳೆ ರಸ್ತೆಯಲ್ಲಿ ಚಿಕ್ಕ ಸೇತುವೆ ನಿರ್ಮಾಣ ಕಳಪೆ ಕಾಮಗಾರಿಯಿಂದ ಕೂಡಿದೆ ಎಂದು ಸ್ಥಳೀಯರ ಆಕ್ರೋಶ. ಹೌದು, ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಯಳಂದೂರುದಿಂದ ಚಂದಕವಾಡಿ ರಾಜ್ಯ ಹೆದ್ದಾರಿಗೆ ಬಳೆಪೇಟೆಯಿಂದ ವೈಕೆ ಮೊಳೆಯ ಕೆರೆಯವರೆಗೂ ಎರಡು ಕಿಲೋಮೀಟರ್ ರಸ್ತೆ ಕಾಮಗಾರಿ ನಡೆಯುತ್ತಿದ್ದು, ಐದು ಮೀಟರ್ ಉದ್ದದ ಕಿರು ಸೇತುವೆ ನಿರ್ಮಾಣವಾಗುತ್ತಿದ್ದು ಕಳಪೆಯಿಂದ ಕೂಡಿದೆ ಎಂದು ಸ್ಥಳೀಯರು ಕೆಲಸ ನಿಲ್ಲಿಸಿ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸ್ಥಳೀಯರಾದ ಕೆಂಪರಾಜು ಮಾತನಾಡಿ, ಶಾಸಕರು ತುಂಬಾ ವರ್ಷಗಳಿಂದ ಅಭಿವೃದ್ಧಿಯಾಗದೆ ನಿಂತಿದ್ದ ರಸ್ತೆಯನ್ನು ಕಾಮಗಾರಿ ನಡೆಸುತ್ತಿದ್ದಾರೆ, ಅದನ್ನು ಸ್ವಾಗತಿಸುತ್ತೇವೆ. ಆದರೆ ರಸ್ತೆಯ ಮಧ್ಯ ಕಿರು ಸೇತುವೆಯನ್ನು ಕಳಪೆಯಿಂದ ಕೂಡಿದೆ ಸಣ್ಣ ಪ್ರಮಾಣದ ಎಂಟು ಎಂಎಂ ಸರಳುಗಳನ್ನು ಹಾಕಿ ಕೆಲಸ ನಡೆಸುತ್ತಿದ್ದಾರೆ. ಈ ರಸ್ತೆಯಲ್ಲಿ ಭಾರಿ ವಾಹನಗಳು ಸಂಚರಿಸುತ್ತಿವೆ. ಹಾಗಾಗಿ ಹದಿನಾರು ಎಂಎಂ ಸರಳುಗಳನ್ನು ಹಾಕಿ ಕೆಲಸ ಮಾಡಬೇಕು ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇನ್ನು ನಾಗರಾಜು ಅವರು ಮಾತನಾಡಿ, ಈ ಕಿರು ಸೇತುವೆ ಕಳಪೆ ಕಾಮಗಾರಿಯಿಂದ ನಡೆಯುತ್ತಿದೆ. ಸಂಬಂಧಪಟ್ಟ ಇಂಜಿನಿಯರ್ಗೆ ಕಾಲ್ ಮಾಡಿದರೆ ಉತ್ತರಿಸುತ್ತಿಲ್ಲ. ಇಲ್ಲಿ ನೋಡಿಕೊಳ್ಳುವವರನ್ನು ಕೇಳಿದರೆ ಉಡಾಫೆ ಉತ್ತರ ನೀಡುತ್ತಿದ್ದಾರೆ. ನಾವು ಹೀಗೆ ಮಾಡೋದು, ನೀವು ಏನ್ ಮಾಡ್ಕೊಳ್ತೀರೋ ಮಾಡ್ಕೊಳ್ಳಿ ಅಂತ ಆವಾಜ್ ಕೂಡ ಹಾಕ್ತಾ ಇದ್ದಾರೆ ಅಂತ ಅಲ್ಲಿರುವಂತಹ ಸ್ಥಳೀಯರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ವರದಿ ಮಾದೇಶ್ ಉಪ್ಪಾರ್, ಪರ್ವಾ ನ್ಯೂಸ್, ಚಾಮರಾಜನಗರ.
ಎಸ್ಟಿ ಎಸ್ಟಿಮೇಟ್ಲಿ ಇರೋಂಥ ರಾಡನ್ನು ಹಾಕದೆ ಕಳಪೆಯಾಗಿ ಕಾಮಗಾರಿ ನಡೀತಾ ಇದೆ. ಆಮೇಲೆ ಏಯ್ಟು ಟೆನ್ನು ಹಾಕಿ ಮಾಮೂಲಿ ಗಲ್ಲಿ ಸಾಮಾನ್ಯ ಗಲ್ಲಿ ಮಾಡುವಂಥ ಕೆಲಸವನ್ನು ಇಲ್ಲಿ ನಮ್ಮ ಯಳಂದೂರು ಟು ವೈಕೆಮೊಳಗೆ ಹೋಗೋ ರಸ್ತೆಯನ್ನು ಕಳಪೆಯಿಂದ ಗುಣಮಟ್ಟ ಕೂಡಿದೆ.
ಇಲ್ಲಿ ಭಾರಿ ಗಾತ್ರದ ವಾಹನಗಳು ಏನಾದರೂ?
ರಾಜ್ಯ ಹೆದ್ದಾರಿ ಆಗಿರೋದ್ರಿಂದ ಇಲ್ಲಿ ಭಾರಿ ವಾಹನಗಳು ಹೋಯ್ತವೆ, ಕರಿಕಲ್ ಲಾರಿಗಳು ಹೋಯ್ತವೆ, ಹೆವಿ ವೆಹಿಕಲ್ ಹೋಯ್ತವೆ. ದಿನನಿತ್ಯ ನೂರೆಂಟು ಕಬ್ಬು ಲಾರಿಗಳು ಸಂಚಾರ ಮಾಡ್ತವೆ. ಈ ಮಾಡ್ತಿರೋ ಕಾಮಗಾರಿ ನಾವು ಖಂಡಿಸ್ತೇವೆ.
ನಿಮ್ಮ ಹೆಸರು, ನೀವೇನಾಗಿದ್ದೀರಿ?
ನನ್ನ ಹೆಸರು ಕೆಂಪರಾಜ್ ಅಂತ, ಯಳಂದೂರು ಮಂಡಲ ಜನರಲ್ ಸೆಕ್ರೆಟ್ರಿ ಹಾಗೂ ಗ್ರಾಮದ ಮುಖಂಡರು, ವೈಕೆಮೊಳೆಯ ಮುಖಂಡರು.
ಬೇಸ್ ಏನಂದರೆ ಕೆಳಗಡೆ ಬೇಸ್ ಮಾಡ್ತಿಂದ ಕನಿಷ್ಠ ಒಂದು ಸಿಕ್ಸ್ಟೀನ್ ಎಮ್ ಎಮ್ ರಾಡ್ ಬರುತ್ತೆ, ಅದನ್ನು ಕೂಡ ಹಾಕಿಲ್ಲ. ಬರೀ ಟೆನ್ನು ಮತ್ತು ಏಯ್ಟ್ ಏಯ್ಟ್ ಡಿಸ್ಟ್ರಿಬ್ಯೂಷನ್ ಹಾಕಿ ಈ ಸೇತುವೆನ ಇದು ಮಾಡ್ತಾ ಇದ್ದಾರೆ. ಮತ್ತು ಕ್ಯಾ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡ್ತಾ ಇದ್ರಿ, ಕೆಳಗಡೆ ಪೂರ್ತಿ ಡಿಸ್ಟ್ರಿಬ್ಯೂಷನ್ ಏನು ಬರ್ತಾ ಇದೆ ಟ್ವೆಲ್ ಹಾಕಿ ಅಂತ ಇಂಜಿನಿಯರು ಇವಾಗ ಕೂಡ ಲೌಡ್ ಸ್ಪೀಕರ್ ಕೊಟ್ಟು ಫೋನಲ್ಲಿ ಮಾತಾಡೋರೆ. ಇವ್ರು ಹೇಳ್ತಾ ಇದ್ದಾರೆ, ನಿನ್ನೆ ಅವ್ರು ಬಂದು ಎರಡು ಮೀಟ್ರ್ ಮಾತ್ರ ಕಟ್ ಪೀಸ್ ಹಾಕಿ ಟ್ವೆಲ್ಲನ್ನು ಅದನ್ನು ಮಾತ್ರ ಬಳಸಿ ಅಂತ ಹೇಳಿದ್ರು.